ದೊಡ್ಡಮನೆ ಹುಡುಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ತೀರಿದ ಮೇಲೆ ದೇವರಂತೆ ಅಭಿಮಾನಿಗಳು ಪೂಜಿಸುತ್ತಿದ್ದಾರೆ. ಆದರೆ ಅವರು ಬದುಕಿದ್ದಾಗಲೇ ದೇವರಂತಿದ್ದರೆಂದು ತಮಿಳುನಾಡಿನ ಪುನೀತ್ ಅಭಿಮಾನಿ ಮುತ್ತು ಮನತುಂಬಿ ಮಾತನಾಡಿದ್ದಾರೆ. ರವಿವಾರ ಮಧ್ಯಾಹ್ನ ಸಿಂಧನೂರು ರಾಯಚೂರು ರಹದಾರಿಯಲ್ಲಿ ಜವಳಗೆರ ಮಾರ್ಗವಾಗಿ ಸೈಕಲ್ನಲ್ಲಿ ಪ್ರಪಂಚ ಪರ್ಯಟನೆಗೆಂದು ತೆರಳುತ್ತಿದ್ದ ಅಪ್ಪು ಅಭಿಮಾನಿ ತಮಿಳುನಾಡಿನ ಮುತ್ತು ಪೊಲ್ಲಚ್ಚಿ ನಮ್ಮ ವರದಿಗಾರರೊಂದಿಗೆ ಸಂಭಾಷಿಸಿದಾಗ ಈ ಮಾತುಗಳನ್ನಾಡಿದರು. ಮುತ್ತುರವರ ಗೆಳೆಯನ ಪತ್ನಿಗಾದ ಅನಾರೋಗ್ಯ ಸರಿಪಡಿಸಲು ಮಾಡಬೇಕಾದ ಶಸ್ತ್ರಚಿಕಿತ್ಸೆಗೆ ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಬಂಗಾರದ ಸರವನ್ನೇ ಸಹಾಯವಾಗಿ ನೀಡಿದ್ದನ್ನು ನೋಡಿದ ಮುತ್ತು ಪೊಲ್ಲಚ್ಚಿಯವರು ಅಪ್ಪು ಅವರ ಅಪ್ಪಟ ಅಭಿಮಾನಿಯಾದೆ. ಈಗ ಎರಡು ವರ್ಷಗಳಿಂದ ನನ್ನ ಸೈಕಲಿನ ಮೂಲಕ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಪ್ರಪಂಚ ಪರ್ಯಟನೆ ಮಾಡಬೇಕೆಂಬ ಸಂಕಲ್ಪದಂತೆ ಎರಡು ವರ್ಷಗಳಿಂದ ಪ್ರಪಂಚ ಪರ್ಯಟನೆಯಲ್ಲಿದ್ದೇನೆ. ನಾಲ್ಕು ದೇಶ, ಒಂದು ಸಾವಿರದ ಒಂದು ನೂರ ಹನ್ನೊಂದು ದಿನಗಳ ಪ್ರಯಾಣ, ಮೂವತ್ನಾಲ್ಕು ಸಾವಿರ ಮೈಲು ದೂರ, ನೂರ ಇಪ್ಪತ್ತೆರಡು ಕೆಜಿ ಭಾರದ ಸೈಕಲನ್ನ ಏರಿ ಭಾರತ, ನೇಪಾಳ್, ವಿಯೆಟ್ನಾಂ, ಬಾಂಗ್ಲಾದೇಶ್ಗಳನ್ನ ತಲುಪಿ ಅಲ್ಲಿ ಪುನೀತರ ನೆನಪಿಗಾಗಿ ಸಸಿಗಳನ್ನ ನೆಟ್ಟು ವಿಶ್ವ ದಾಖಲೆ ಬರೆಯಬೇಕೆಂಬುದೇ ನನ್ನ ಗುರಿಯಾಗಿದೆ ಎಂದರು. ಇನ್ನು ಬಾಕಿ ಉಳಿದಿರುವ ಒಂದು ವರ್ಷದ ಸಂಚಾರದ ನಂತರ ನನ್ನ ಗುರಿಯನ್ನ ತಲುಪಲಿದ್ದೇನೆ. ಅಪ್ಪೂರವರ ನಿಸ್ವಾರ್ಥ ಸೇವೆ, ಬಡ, ಅಂಗವಿಕಲ, ಬಾಲ ವೃದ್ಧರಿಗಾಗಿ ಅವರು ಮಾಡಿದ ನಿಷ್ಕಲ್ಮಶ ಸಮಾಜ ಸೇವೆ ಚಿರಾಯುವಾಗಿರಬೇಕು ಎಂದು ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಸಸಿ ಹಚ್ಚಿ ಅದರ ಮೂಲಕ ದಶ ದಿಕ್ಕಿನಲ್ಲೂ ಅವರ ಹೆಸರು ಚಿರಾಯುವಾಗಲಿ ಎಂಬ ಉದ್ದೇಶದಿಂದ ಈ ಪ್ರಪಂಚ ಪರ್ಯಟನೆ ಮಾಡುತ್ತಿದ್ದೇನೆ ಎಂದು ಅವರು ಹೇಳಿದರು.